ಆತ್ಮೀಯ ಇನ್ಫೋ ಪಾಯಿಂಟ್ನ ವೀಕ್ಷಕರಿಗೆ ಮತ್ತೊಮ್ಮೆ ನಮ್ಮ INFO POINT ಚಾನಲ್ನಲ್ಲಿ ಸ್ವಾಗತ. ಆತ್ಮೀಯರೇ, ಇವತ್ತಿನ ವಿಡಿಯೋದಲ್ಲಿ ನಾವು ಎಸ್ ಎ ಟಿ ಎಸ್ನಲ್ಲಿ ಸಹಪಠ್ಯ ವಿಷಯಗಳ ಶ್ರೇಣಿಗಳು ಅಂದರೆ ಪಾರ್ಟ್ ಬಿಯನ್ನು ಯಾವ ಥರ ನಮೂದು ಮಾಡಬೇಕು ಎನ್ನೋದ್ರ ಬಗ್ಗೆ ತಿಳಿದುಕೊಳ್ಳೋಣ. ಸೊ ಅದಕ್ಕೋಸ್ಕರ ನಮ್ಮ ಮೊಬೈಲ್ನಲ್ಲಿ S A T S login ಮಾಡಿದ ನಂತರ ಈ ಥರ ನಿಮ್ಮ ಮುಂದೆ ಹೋಮ್ ಪೇಜ್ ದೊರೆಯುತ್ತದೆ. ಸೊ ಇಲ್ಲಿ ಮೆನು ಬಾರ್ನಲ್ಲಿ ನೀವು ನೋಡ್ತಾ ಇರ್ಬೋದು, ಎಸ್ ಎ ಟು ರಿಸಲ್ಟ್ ಎನ್ನುವ ಈ ಆಪ್ಷನ್ ಇಲ್ಲಿ ನೀಡಲಾಗಿದೆ. ಸೊ ಈ ಎಸ್ ಎ ಟು ರಿಸಲ್ಟ್ ಮೇಲೆ ಕ್ಲಿಕ್ ಮಾಡಿದಾಗ ಇಲ್ಲಿ ನಾಲ್ಕು ಆಪ್ಷನ್ಸ್ಗಳು ಬರ್ತವೆ. ಸೊ ಇದರಲ್ಲಿ ಮೂರನೇ option enter or update part B co scholastic results. So ಇದರ ಮೇಲೆ ನಾವು ಕ್ಲಿಕ್ ಮಾಡಿದಾಗ ಈ ಥರ ಇಲ್ಲಿ ಪಾರ್ಟ್ ಬಿ ಒಂದು ರಿಸಲ್ಟ್ ಎಂಟ್ರಿ ಬರುತ್ತದೆ. ಇದರಲ್ಲಿ ಅಕಾಡೆಮಿಕ್ ಇಯರ್ ಮತ್ತು ತರಗತಿಯನ್ನು ಸೆಲೆಕ್ಟ್ ಮಾಡಿ ಸರ್ಚ್ ಮಾಡಿದಾಗ ಆ ತರಗತಿಯಲ್ಲಿರುವಂತಹ ಮಕ್ಕಳ ಹೆಸರುಗಳು ಇಲ್ಲಿ ಲಭ್ಯವಾಗುತ್ತವೆ. ಸೊ ಡಿಫಾಲ್ಟ್ ಆಗಿ ಇಲ್ಲಿ ಸಿ ಗ್ರೇಡ್ ಇದ್ದೇ ಇರುತ್ತದೆ. ಸೊ ನೀವು ಹಾಕಿರುವಂಥ ಗ್ರೇಡನ್ನು ಇಲ್ಲಿ ಈ ಥರ ನಮೂದು ಮಾಡಿ, ಈ ಥರ ಆರ್ಗನೈಸೇಷನಲ್ ಸ್ಕಿಲ್, ಈ ಥರ ಬಹಳಷ್ಟು ಇಲ್ಲಿ ಕೋ ಕರಿಕ್ಯುಲರ್ ಆ್ಯಕ್ಟಿವಿಟೀಸ್ ಇವೆ. ಸೊ ಇವುಗಳ ಒಂದು ಗ್ರೇಡನ್ನು ಸೆಲೆಕ್ಟ್ ಮಾಡಿ ನಂತರ ಕೊನೆಯಲ್ಲಿರುವಂತಹ ಸಬ್ಮಿಟ್ ಬಟನ್ ಮೇಲೆ ಕ್ಲಿಕ್ ಮಾಡಿದಾಗ ಈ ಥರ ರಿಸಲ್ಟ್ ಡಾಟಾ ಸಬ್ಮಿಟೆಡ್ ಸಕ್ಸಸ್ಫುಲಿ ಎಂದು ಇಲ್ಲಿ ಬರುತ್ತದೆ. ಇದೇ ಥರ ಪ್ರತಿಯೊಂದು ಕ್ಲಾಸಿಗೂ ನೀವು ಈ ಥರ ಸೆಲೆಕ್ಟ್ ಮಾಡಿ ಗ್ರೇಡನ್ನು ನಮೂದಿ ಮಾಡಿ ಎಂಟ್ರ್ ಮಾಡಬೇಕಾಗುತ್ತದೆ. ಸೊ ಅದಾದ ನಂತರ ನೀವು ಮಾಡಿರುವಂತಹ ಸ್ಟೇಟಸ್ ನೀವು ನೋಡಬೇಕಾದ್ರೆ ಅಥವಾ ಅದರ ರಿಪೋರ್ಟ್ ನೀವು ಪಡೆದುಕೊಳ್ಳಬೇಕಾದರೆ ಸೇಮ್ ಆ್ಯಸ್ ಎಸ್ ಎ ಟೂನಲ್ಲಿ ಕೊನೆಯಲ್ಲಿರುವಂತಹ ಪಾರ್ಟ್ ಬಿ. ಸೊ ರಿಪೋರ್ಟ್ ಮೇಲೆ ಕ್ಲಿಕ್ ಮಾಡಿದಾಗ ನಿಮ್ಮ ಶಾಲೆಯ ಹೆಸರ ಮೇಲೆ ನೀವು ಕ್ಲಿಕ್ ಮಾಡಿ ಈ ಥರ ನಿಮಗೆ ಯಾವ ಮಕ್ಕಳ ನೀವು ಪಾರ್ಟ್ ಬಿ ಹಾಕಿದ್ದೀರಾ ಆ ಮಕ್ಕಳ ಒಂದು ಇಲ್ಲಿ ಮಾಹಿತಿ ಲಭ್ಯವಾಗುತ್ತದೆ. ಆದಮೇಲೆ ವಿಡಿಯೋ ವೀಕ್ಷಣೆಗೆ ಧನ್ಯವಾದಗಳು.